ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ಇಲ್ಲಿ ಚಂದನಕೇರಾ ಗ್ರಾಮದಲ್ಲಿ ಚಂದನ ಮಾದೇವಿ ಗುಡಿಯಾಗಿದೆ. ಇಲ್ಲಿ ನೋಡಬೇಕು ಯೂಟ್ಯೂಬ್ ಗೆಳೆಯರು, ಒಂದು ಶಿಲ್ಪಕಲೆಯಿಂದ ಕೆತ್ತನೆ ಮಾಡಿದಂಥ ಗುಡಿಯನ್ನು ಆಗಿದೆ. ಚಂದನ ಮಾದೇವಿ ದೇವಸ್ಥಾನ ಆಗಿದೆ. ನೋಡಬೇಕೆಲ್ಲ ಯೂಟ್ಯೂಬ್ ಗೆಳೆಯರು, ಭಾರಿ ಬಹಿರಂಗವಾಗಿ ನಿವರ್ ನಿರ್ಮಾಣವನ್ನು ಆಗಿದೆ. ನೋಡಬೇಕಿಲ್ಲಿ ನೋಡುವಂಥ ಒಂದು ಐತಿಹಾಸಿಕವಾಗಿ ಐತಿಹಾಸಿಕವಾಗಿ ಒಂದು ಸ್ಥಳವನ್ನು ನಿರ್ಮಿಸಲಾಗಿದೆ. ಈ ದೇವಸ್ಥಾನ ಅಗಸಿ ಒಳಗಡೆ ಆಗಿದೆ, ಗ್ರಾಮ ಪಂಚಾಯತ್ ಪಕ್ಕದಲ್ಲಿ ಆಗಿದೆ. ಪ್ರತಿ ವರ್ಷವೂ ಇಲ್ಲಿ ಜಾತ್ರೆಯನ್ನು ಆಚ ಆಚರಿಸ್ತಾರೆ. ನೋಡುವಂಥ ಒಂದು ಸ್ಥಳ ಆಗಿದೆ ಇಲ್ಲಿ. ಪ್ರತಿ ವರ್ಷ ಜಾತ್ರೆಯನ್ನು ಮಾಡ್ತಾರೆ. ಮೊದಲು ಹಳೇದಾಗಿದ್ದಿತ್ತು, ಇವಾಗ ಹೊಸದನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಗುಡಿಯನ್ನು ಇನ್ನೂ ಓಪನಿಂಗ್ ಮಾಡಿಲ್ಲ. ಇಲ್ಲಿ ನೋಡಬೇಕು, ಆನೆ ಆಗಿದೆ, ಇದಕ್ಕಿನ್ನ ಓಪನ್ ಮಾಡಿಲ್ಲ. ಶಿಲ್ಪಕಲೆಯಿಂದ ಮಾಡಿದ ಮಾಡಿ ಮಾಡಿದ್ದಾಗಿದೆ. ಇಲ್ಲಿ ನೋಡಬೇಕು, ಆನೆ ಆಗಿದೆ. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.